ನಮಸ್ಕಾರ. ಈ ದೇವಸ್ಥಾನಕ್ಕೆ ಕಾಲಿಟ್ಟರೆ ಸಾಕು, ಜನ್ಮ ಜನ್ಮದಲ್ಲೂ ಸಾಲ ಆಗಲ್ಲ. ಜನ್ಮ ಜನ್ಮದಲ್ಲೂ ನೀವು ಸಾಲ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಎಷ್ಟೇ ಲಕ್ಷ ಕೋಟಿ ಸಾಲಗಳು ಮಾಡಿದರೂ ಖಂಡಿತವಾಗ್ಲೂ ತೀರಿಸಿ ತೀರಿಸಿ ನೀವು ಸಾಲದಿಂದ ಮುಕ್ತರಾಗೇ ಆಗ್ತೀರಾ. ಯಾವ ದೇವಸ್ಥಾನ ಗೊತ್ತಾ? ಇದು ತುಂಬ ಪವರ್ಫುಲ್ ದೇವಸ್ಥಾನ. ಎಷ್ಟೋ ಜನಗಳಿಗೆ ಗೊತ್ತೇ ಇರಲ್ಲ ಇದು ಯಾವ ದೇವಸ್ಥಾನ ಅಂತ ಹೇಳ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರೂ ಸಾಲಗಳು ಮಾಡ್ಕೊಂಡಿರ್ತಾರೆ, ಸಾಲದಿಂದ ಮುಕ್ತರಾಗಿ ಒಳ್ಳೆ ಜೀವನ ಮಾಡಲಿ. ಯಾಕಂದರೆ ಇದು ಇದು ಒಂದೇ ಮನುಷ್ಯನ ಜನ್ಮ, ನೆಕ್ಸ್ಟ್ ಜನ್ಮ ಯಾವುದು ಅಂತ ಗೊತ್ತಿಲ್ಲ. ಇರೋವರೆಗೂ ಸುಖವಾಗಿರ್ಬೇಕಲ್ವ? ಮತ್ತು ನೋಡಿ, ಈ ದೇವಸ್ಥಾನ ಎಲ್ಲಿ ಬರುತ್ತಪ್ಪ ಅಂತಂದರೆ ಚಿತ್ರದುರ್ಗದಿಂದ ಕರೆಕ್ಟಾಗಿ ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಚಿತ್ರದುರ್ಗ ಸಿಟಿಯಿಂದ ಕರೆಕ್ಟಾಗಿ ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿ ಬರುತ್ತೆ. ಎಚ್ ಡಿ ಪುರ ವರ್ಕೆರೆ ದೇವರಪುರ ಅಂತ ಕರೀತಾರೆ. ಎಚ್ ಡಿ ಪುರ ವರ್ಕೆರೆ ದೇವರಪುರ. ಇದಕ್ಕೆ ಖಾಸಗಿ ಬಸ್ಸಸ್ಸು, ಪ್ರೈವೇಟ್ ಬಸ್ಸುಗಳು ಹೋಗ್ತವೆ, ಗೌರ್ನಮೆಂಟ್ ಬಸ್ಸು ಹೋಗ್ತವೆ. ಚಿತ್ರದುರ್ಗದಿಂದ ಹೊಳಲ್ಕೆರೆಗೆ ಹೋಗ್ತಾ, ಚಿತ್ರದುರ್ಗದಿಂದ ಹೊಳಲ್ಕೆರೆಗೆ ಹೋಗ್ತಾ ಅಲ್ಲಿ ಚಿತ್ರಹಳ್ಳಿ ಗೇಟ್ ಅಂತ ಬರುತ್ತೆ. Chitrahalli cross, Chitrahalli gate, Chitrahalli cross. ಚಿತ್ರದುರ್ಗದಿಂದ ಹೊಳಲ್ಕೆರೆಗೆ ಹೋಗ್ತಾ ಚಿತ್ರಹಳ್ಳಿ ಗೇಟ್ ಕ್ರಾಸಿಂದ ಒಳಗಡೆ ಹತ್ತು ಕಿಲೋಮೀಟರ್ ದೂರದಲ್ಲಿದೆ ಎಚ್ ಡಿ ಪುರ ವರ್ಕೆರೆ ದೇವರಪುರ ಅಂತ. ಈ ದೇವಸ್ಥಾನಕ್ಕೆ ನೀವು ಹೋಗಿ ಅಲ್ಲಿ ಒಂದು ಸಣ್ಣದೊಂದು ಸಂಕಲ್ಪ ಹರಕೆ ಮಾಡ್ಕೊಳ್ಳಿ ಅಷ್ಟೇ. ಒಂದು ವರ್ಷದೊಳಗಡೆ ನನ್ನ ಎಲ್ಲ ಸಾಲುಗಳು ತೀರಿದರೆ ಖಂಡಿತವಾಗ್ಲೂ ನಿನಗೆ ಹಕ್ಕಿ ಒಂದು ಇಡಿಯಷ್ಟು ಚಿಲ್ಲರೆ ಕಾಯಿನ್ಸು, ತೊಗರಿ ಬೇಳೆ, ಬೆಲ್ಲನ ಸಮರ್ಪಣೆ ಮಾಡ್ತೀನಿ ಅಂತ ಒಂದೇ ಇಷ್ಟೇ ಹರಕೆ, ಸಿಂಪಲ್ ಹರಕೆ ಹೊತ್ಕೊಳ್ಳಿ. ಒಂದು ವರ್ಷದೊಳಗಡೆ ನಿಮ್ಮ ಸಾಲುಗಳೆಲ್ಲ ಖಂಡಿತವಾಗ್ಲೂ ತೀರಿ ಸಾಲ ಮುಕ್ತರಾಗ್ತೀರ. ನೋಡಿ, ಇಲ್ಲಿ ವಿಶೇಷತೆ ಏನು ಅಂತಂದರೆ ಪ್ರತಿ ವರ್ಷ ಇಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ. ಆ ಬ್ರಹ್ಮರಥೋತ್ಸವ ದಿನ ಗರುಡ, ನಿಜವಾಲು ಗರುಡ ಪಕ್ಷಿ ಬಂದು ಆ ಬ್ರಹ್ಮರಥೋತ್ಸವನ ಮೂರು ಪ್ರದಕ್ಷಿಣೆ ಮಾಡಿದರೆ ಮಾತ್ರ ರಥ ಮುಂದಕ್ಕೋಗುತ್ತೆ. ಇದನ್ನು ನೀವು ಕಣ್ಣಾರೆ ನೋಡ್ಬೋದು ಈ ಕ್ಷೇತ್ರದಲ್ಲಿ. ದೇವಸ್ಥಾನದ ಮುಂದೆನೇ ಇರುತ್ತೆ ರಥ. ಈ ದೇವಸ್ಥಾನ ನೋಡೋಕ್ಕೆ ಎರಡು ಕಣ್ಣು ಸಾಲದ್ರಿ. ಒಂದು ಸರಿ ನೀವು ಈ ಕ್ಷೇತ್ರಕ್ಕೆ ದೇವಸ್ಥಾನಕ್ಕೆ ಹೋದರೆ ಪದೇ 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 ಹೋಗ್ತೀರ.
ಇದು ಸಾಕ್ಷಾತ್ ತಿರುಪತಿ ತಿಮ್ಮಪ್ಪ ಮೂರು ಹೆಜ್ಜೆಯಲ್ಲಿ ಬಂದು ನೆಲೆಸಿರೋ ಅಂಥ ಪುಣ್ಯಕ್ಷೇತ್ರ. ಸಾಕ್ಷಾತ್ ತಿರುಪತಿ ತಿಮ್ಮಪ್ಪ ಲಕ್ಷ್ಮೀನಾರಾಯಣನೇ ಮೂರು ಹೆಜ್ಜೆಯಲ್ಲಿ ಬಂದು ನೆಲೆಸಿರೋ ಅಂಥ ಪುಣ್ಯಕ್ಷೇತ್ರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಎಚ್ ಡಿ ಪುರ, ವರ್ಕೆರಿ ದೇವರಪುರ ಅಂತ ಕರಿತೀವಿ. ಇದು ಹುತ್ತದ ರೂ ಹುತ್ತದ ಮಣ್ಣಿನಲ್ಲಿ ಉದ್ಭವ ಮೂರ್ತಿಯಾಗಿರೋ ಅಂತ ನೀವು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಸಿಕ್ಕಾಬಟ್ಟೆ ಪವರ್ಫುಲ್ ಟೆಂಪಲ್ಲು ಕ್ಷೇತ್ರ. ಈ ಕ್ಷೇತ್ರಕ್ಕೆ ನಾನು ಹೇಳಿದರೆ, ವಿಶ್ಲೇಷಣೆ ಕೊಟ್ಟರೆ ನಿಮಗಾಗಲ್ಲ. ಒಂದು ಬಾರಿ ಹೋಗಿ ಬನ್ನಿ ನೋಡಿ. ಮುಂದಿನ ತಿಂಗಳು ಹೊಸ ವರ್ಷ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಮೂರನೇ ತಾರೀಕು ಹುಣ್ಣಿಮೆ ಶನಿವಾರ ಬರುತ್ತೆ. ಮೂರನೇ ತಾರೀಕು ಹುಣ್ಣಿಮೆ ಶನಿವಾರ ಯಾವಾಗಲೂ ಹೋದರೂ ಶನಿವಾರದ ದಿನ ಹೋಗ್ರಿ. ಇಲ್ಲಿ ದೇವಸ್ಥಾನದಲ್ಲಿ ಅನ್ನದಾಸೋಹ ಇರುತ್ತೆ, ಪ್ರಸಾದ ಇರುತ್ತೆ ಮಧ್ಯಾಹ್ನ. ದೇವಸ್ಥಾನ ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆವರೆಗೂ ತೆಗ್ದಿರುತ್ತೆ. ಸಾಯಂಕಾಲ ಐದು ಗಂಟೆಯಿಂದ ರಾತ್ರಿ ಎಂಟು ಎಂಟೂವರೆವರೆಗೂ ಇರುತ್ತೆ ದೇವಸ್ಥಾನಕ್ಕೆ. ಆ ಕ್ಷೇತ್ರಕ್ಕೆ ಒಳಗಡೆ ಕಾಲಿಡ್ತದ್ದೇ ನಿಮಗೆ ವಿಸ್ಮಯ ಪವಾಡ ಅನಿಸುತ್ತೆ. ಇಂಥ ಕ್ಷೇತ್ರ ನೀವೆಲ್ಲೂ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ನಮ್ಮ ಚಿತ್ರದುರ್ಗದ ಸುತ್ತಮುತ್ತ ಜನಗಳಿಗೆ ಈ ಒಂದು ಕ್ಷೇತ್ರದ ಬಗ್ಗೆನೇ ಗೊತ್ತಿರಲ್ಲ. ಈ ವಿಡಿಯೋ ನೋಡ್ತಾ ಇದ್ದವರು ಫಾರ್ವರ್ಡ್ ಮಾಡಿರಿ, ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ. ಹೇಳ್ತಾ ಇದ್ದೀನಿ, ಜನ್ಮ ಜನ್ಮದಲ್ಲೂ ಸಾಲುಗಳೇ ಆಗಲ್ಲ, ಜನ್ಮ ಜನ್ಮದಲ್ಲೂ ಸಾಲುಗಳೇ ಮಾಡ್ಕೊಳಲ್ಲ ಅಂಥ ಪವರ್ಫುಲ್ ಕ್ಷೇತ್ರ ಸಾಕ್ಷಾತ್ ಲಕ್ಷ್ಮೀ ನರಸಿಂಹಸ್ವಾಮಿನೇ ಮೂರು ಹೆಜ್ಜೆಯಲ್ಲಿ ತಿರುಪತಿ ತಿಮ್ಮಪ್ಪ ತಿರುಪತಿಯಿಂದ ಮೂರು ಹೆಜ್ಜೆಯಲ್ಲಿ ಬಂದು ನೆಲೆಸಿರೋ ಅಂಥ ಪುಣ್ಯಕ್ಷೇತ್ರ. ಪವರ್ಫುಲ್ ದೇವಸ್ಥಾನ, ಪವರ್ಫುಲ್ ಟೆಂಪಲ್ ಇದು. ಹೋಗಿ ಈ ಸಣ್ಣದೊಂದು ಹರಕೆ ಮಾಡ್ಕೊಂಬನ್ನಿ. ಒಂದು ವರ್ಷದೊಳಗಡೆ ಖಂಡಿತವಾಗ್ಲೂ ನಿಮ್ಮ ಸಾಲುಗಳೆಲ್ಲ ತೀರಿ ಸಾಲ ಮುಕ್ತರಾಗ್ತೀರ. ಇನ್ನು ಸಾಲ ತೀರಿಸ್ಬೇಕಂತಂದರೆ ಹೋಗೋಕ್ಕಾಗಲ್ಲ ಅನ್ನುವವರು ಆ್ಯಸ್ ಯೂಸ್ಯಲಿ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಬೇಕು. ಸೈಟೋ, ಮನೆನೋ, ಅಪಾರ್ಟ್ಮೆಂಟು, ಬಂಗಾರನೋ, ಮನೆನೋ, ಜಮೀನು, ಸ್ಕೂಟ್ರೋ, ಕಾರುಗಳು ಎಲ್ಲ ಮಾರಿ ಇನ್ನೊಬ್ಬರು ಸಾಲ ತೀರಿಸ್ಬೇಕಾಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ ನಿಮ್ದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ ದಶಾಭುಕ್ತಿಗಳಂತಿರುತ್ತೆ. ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಜೊತೆಗೆ ಆರನೇ ಮನೆ ಆದರೆ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಕೊಟ್ಟಿರೋ ಹಣ ವಾಪಸ್ ಬರಲ್ಲ, ನೀವಿಸ್ಕೊಂಡಿದ್ರೆ ವಾಪಸ್ ಕೊಡೋಕ್ಕಾಗಲ್ಲ. ಈ ಗಂಡ ಹೆಂಡತಿ ನಡುವೆ ಕಲಹ, ಜಗಳ, ಡೈವರ್ಸ್ಗಳು ಇವೆಲ್ಲ ಬಂದೇ ಬಂದ್ಬಿಡುತ್ತೆ. ಎಚ್ಚರ.
ಅರ್ಥ ಆಯ್ತಾ? ಹೋಗಿ ಬನ್ನಿ ಕ್ಷೇತ್ರಕ್ಕೆ, ಹೇಳಲ್ಲ ಅದ್ರದ್ದು ವಿಸ್ಮಯ ಪವಾಡ ನೀವೇ ನೋಡ್ತೀರಾ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.